Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ, ಇಲ್ಲಾಂದರೆ ನಿಮಗೇನು ಅರ್ಥ ಆಗಲ್ಲ. ಇವತ್ತು ನಮ್ಮ ಗಾರ್ಡನ್ನಲ್ಲಿರುವ ಮಲ್ಲಿಗೆ ಗಿಡಗಳ ಬಗ್ಗೆ ಮಾಹಿತಿ ನೀಡುತ್ತೇನೆ. ನನಗೆ ಗೊತ್ತಿರುವ ಗಿಡಗಳೆಂದರೆ ಸೂಜಿ ಮಲ್ಲಿಗೆ ಗಿಡ, ಮರಳೆ ಗಿಡ, ದುಂಡು ಮಲ್ಲಿಗೆ ಗಿಡಗಳಿವೆ. ಆ ಗಿಡಗಳು ಎಷ್ಟು ಚೆನ್ನಾಗಿ ಮೊಗ್ಗುಗಳಿಂದ ಕೂಡಿವೆ. ಏನಿಲ್ಲ ಅಂದರೂ ದಿನ ಮರಳೆ ಹೂವು ಒಂದು ಮೊಳದಷ್ಟು ದಿನ ನನಗೆ ಸ್ಕೂಲಿಗೆ ಮುಡಿಯುವಷ್ಟು ಸಿಗುತ್ತವೆ. ಇದಕ್ಕೆ ನಮ್ಮಮ್ಮ ಮಳೆ ಬರುತ್ತಿರುವುದರಿಂದ ಇದಕ್ಕೆ ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ ಕೊಡದ ಕಾರಣ ತೇವಾಂಶವಾಗಿರುವ ಗಿಡದ ಬುಡದಿಂದ ಅದೇನೆಂದರೆ ಬರೀ ಎರಡು ರೂಪಾಯಿ ಖರ್ಚು ಅಷ್ಟೇ. ಏನಪ್ಪ ಅನ್ನುತ್ತೀರ, ಎರಡು ರೂಪಾಯಿ ಒಂದು ಬ್ರೂ ಪ್ಯಾಕೆಟನ್ನು ಒಂದು ಗಿಡಕ್ಕೆ ಫುಲ್ ಹಾಕಬೇಕು. ಇನ್ಸ್ಟೆಂಟ್ ಕಾಫಿ ಪೌಡರ್ ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ಇದೆಯೋ ಅದನ್ನೇ ಹಾಕಬಹುದು. ನಮ್ಮಮ್ಮ ಇಲ್ಲಿ ಬ್ರೂ ಕಾಫಿ ಪುಡಿಯನ್ನು ಬಳಸಿದ್ದಾರೆ. ಹಾಕುವ ಮುನ್ನ ಬುಡದ ಮಣ್ಣನ್ನು ಲೂಸ್ ಮಾಡಿ ಹಾಕಬೇಕು. ಗಿಡಕ್ಕೆ ಹಾಕುವ ವಿಡಿಯೋ ಲಾಸ್ಟಲ್ಲಿ ತೋರಿಸ್ತೀನಿ. ಇರುವುದರಿಂದ ಈ ಪೌಡರನ್ನು ಹಾಗೆ ಕೊಡಬೇಕು, ಲಿಕ್ವಿಡ್ ಮಾಡಬಾರದು. ಆಗ ಗಿಡ ತುಂಬ ಚೆನ್ನಾಗಿ ಇರುತ್ತದೆ. ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತದೆ. ನಾವು ಯೂಸ್ ಮಾಡಿದ ನಂತರ ನಿಮಗೆ ತಿಳಿಸುವುದು. ಇದರಿಂದ ಯಾವುದೇ ಕಾರಣಕ್ಕೂ ಗಿಡಗಳು ಹಾಳಾಗುವುದಿಲ್ಲ, ತುಂಬ ಚೆನ್ನಾಗಿ ಇರುತ್ತವೆ. ನೋಡಿ, ನಮ್ಮ ಗಾರ್ಡನಲ್ಲಿರುವ ಮಲ್ಲಿಗೆ ಗಿಡಗಳು ತುಂಬ ಚೆನ್ನಾಗಿ ಮೊಗ್ಗುಗಳೇ ತುಂಬಿಕೊಂಡಿವೆ. ಇದು ಇವತ್ತಿನ ಮಾಹಿತಿಯಾಗಿದ್ದು ನಿಮಗೆ ಇಷ್ಟ ಆಗುತ್ತೆ ಅಂದುಕೊಂಡಿದ್ದೇನೆ. ಏನಾದರೂ ತಪ್ಪಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ಸರಿಪಡಿಸಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ.
ಕೊಳ್ಳಿ.
And thank you for watching. Bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.